Quizmunksಗೆ ಸ್ವಾಗತ. ನೀವು ಫಾರ್ಮ್ ಪ್ರಾಣಿಗಳು ಮತ್ತು ಗ್ರಾಮೀಣ ಜೀವನ ಮೇಲೆ ಈ ಐವತ್ತೈದು ಪ್ರಶ್ನೆಗಳಿಗೆ ಉತ್ತರಿಸ. ಇನ್ನಷ್ಟು ಕ್ವಿಜ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹಸುವಿಗೆ ಎಷ್ಟು ಹೊಟ್ಟೆಗಳು ಇವೆ? ಒಂದು, ಎರಡು ಅಥವಾ ನಾಲ್ಕು? ನಾಲ್ಕು. ಅದ್ಭುತ. ಹಂದಿಗಳು ಮಣ್ಣಿನಲ್ಲಿ ಏಕೆ ಉರುಳುತ್ತವೆ? ಮೋಜಿಗೆ, ತಣ್ಣಗಾಗಲು ಅಥವಾ ಸ್ವಚ್ಛವಾಗಲು? ತಣ್ಣಗಾಗಲು ತುಂಬಾ ಚೆನ್ನಾಗಿದೆ. ಗಂಡು ಕೋಳಿಗಳು ಮೊಟ್ಟೆ ಇಡುತ್ತವೆಯೇ? ಹೌದು, ಇಲ್ಲ ಅಥವಾ ಕೆಲವೊಮ್ಮೆ? ಇಲ್ಲ, ಗುರಿ ಮುಟ್ಟಿದೆ. ಕುರಿಯ ಉಣ್ಣೆ ಯಾವುದಕ್ಕಾಗಿ? ತಿನ್ನಲು, ಬೆಚ್ಚಗಿಡಲು ಅಥವಾ ಹಾಸಿಗೆ ಮಾಡಲು? ಬೆಚ್ಚಗಿಡಲು ಮಾಡಿದ್ದೀರಿ. ಒಂದು ಕುದುರೆ ಎಷ್ಟು ಕಾಲ ಬದುಕುತ್ತದೆ? ಐದು ವರ್ಷಗಳು, ಹತ್ತು ವರ್ಷಗಳು ಅಥವಾ ಇಪ್ಪತ್ತೈದು ವರ್ಷಗಳು? ಊಹಿಸಿದಿರಾ, ಅದು ಇಪ್ಪತ್ತೈದು ವರ್ಷಗಳು. ಒಂದು ಮರಿ ಮೇಕೆಗೆ ಏನನ್ನುವರು? ಮರಿ, ನಾಯಿ ಮರಿ ಅಥವಾ ಕೋಳಿ ಮರಿ? ಮರಿ ಅಷ್ಟೇ. ಒಂದು ಕಣಜದ ಒಳಗೆ ಏನನ್ನು ಇಡಲಾಗುತ್ತದೆ? ಕೇವಲ ಪ್ರಾಣಿಗಳು, ಹುಲ್ಲು ಮತ್ತು ಉಪಕರಣಗಳು ಅಥವಾ ಆಟಿಕೆಗಳು? ಹುಲ್ಲು ಮತ್ತು ಉಪಕರಣಗಳು ಸರಿ. ಕೋಳಿಗಳು ಸಣ್ಣ ಕಲ್ಲುಗಳನ್ನು ಏಕೆ ತಿನ್ನುತ್ತವೆ? ಮೋಜಿಗೆ, ಜೀರ್ಣಕ್ರಿಯೆಗೆ ಸಹಾಯ ಅಥವಾ ಆಟವಾಡಲು? ಹೌದು, ಅದು ಜೀರ್ಣಕ್ರಿಯೆಗೆ ಸಹಾಯ ಆಗಿತ್ತು. ಒಂದು ಹಸು ಪ್ರತಿದಿನ ಎಷ್ಟು ಹಾಲು ನೀಡುತ್ತದೆ? ಐದು ಲೀಟರ್, ಇಪ್ಪತ್ತು ಲೀಟರ್ ಅಥವಾ ಐವತ್ತು ಲೀಟರ್? ಇಪ್ಪತ್ತು ಲೀಟರ್. ಸೂಪರ್.
ಒಂದು ಹುಂಜ ಪ್ರತಿದಿನ ಏನು ಮಾಡುತ್ತದೆ? ಎಚ್ಚರಿಸುತ್ತದೆ, ಮೊಟ್ಟೆ ಇಡುತ್ತದೆ ಅಥವಾ ದಿನವಿಡೀ ಮಲಗುತ್ತದೆ? ಎಚ್ಚರಿಸುತ್ತದೆ, ಭಲೆ. ಬಾತುಕೋಳಿಗಳು ಏಕೆ ಜಾಲಪಾದವನ್ನು ಹೊಂದಿವೆ? ವೇಗವಾಗಿ ಈಜಲು, ನಿಧಾನವಾಗಿ ನಡೆಯಲು ಅಥವಾ ಗುಂಡಿಗಳನ್ನು ಅಗೆಯಲು? ಮತ್ತು ಅದು ವೇಗವಾಗಿ ಈಜಲು. ಒಂದು ಫಾರ್ಮ್ ನಾಯಿಯ ಮುಖ್ಯ ಕೆಲಸವೇನು? ಕಾಯುವುದು, ಆಡುವುದು ಅಥವಾ ಮಲಗುವುದು? ಕಾಯುವುದು, ಅದ್ಭುತ. ಜೇನುನೊಣಗಳು ಯಾವ ಸಿಹಿ ಆಹಾರವನ್ನು ತಯಾರಿಸುತ್ತವೆ? ಹಾಲು, ಜೇನುತುಪ್ಪ ಅಥವಾ ಜಾಮ್? ಜೇನುತುಪ್ಪ ತುಂಬಾ ಚೆನ್ನಾಗಿದೆ. ರೈತರಿಗೆ ಹೊಲಗಳನ್ನು ಉಳುಮೆ ಮಾಡಲು ಯಾವುದು ಸಹಾಯ ಮಾಡುತ್ತದೆ? ಟ್ರ್ಯಾಕ್ಟರ್, ಕಾರು ಅಥವಾ ಸೈಕಲ್? ಟ್ರ್ಯಾಕ್ಟರ್, ಭಲೆ. ರೈತರು ಕೆಲವೊಮ್ಮೆ ಬೆಳೆಗಳನ್ನು ಏಕೆ ಬದಲಾಯಿಸುತ್ತಾರೆ? ವಿನೋದಕ್ಕಾಗಿ, ಮಣ್ಣಿನ ಆರೋಗ್ಯ ಅಥವಾ ಹೆಚ್ಚು ನೀರು? ಇದು ಮಣ್ಣಿನ ಆರೋಗ್ಯ. ಹಸುಗಳು ಹೆಚ್ಚಾಗಿ ಯಾವ ವಿಶೇಷ ಆಹಾರವನ್ನು ತಿನ್ನುತ್ತವೆ? ಹುಲ್ಲು, ಹಣ್ಣು ಅಥವಾ ಮಾಂಸ? ಹುಲ್ಲು, ಭಲೆ. ಒಂದು ಗೊಂಬೆ ಎತ್ತರವಾಗಿ ನಿಲ್ಲಲು ಯಾವುದು ಸಹಾಯ ಮಾಡುತ್ತದೆ? ಹುಲ್ಲು, ಗಾಳಿ ಅಥವಾ ಸ್ನೇಹಿತರು? ಹುಲ್ಲು, ಅದ್ಭುತ. ಒಂದು ಮರಿ ಹಂದಿಯನ್ನು ಏನೆಂದು ಕರೆಯುತ್ತಾರೆ? ನಾಯಿ ಮರಿ, ಹಂದಿ ಮರಿ ಅಥವಾ ಕರು? ಊಹಿಸಿದಿರಾ, ಅದು ಹಂದಿ ಮರಿ. ಕೋಳಿಗಳು ಉಪಾಹಾರಕ್ಕಾಗಿ ಏನು ನೀಡುತ್ತವೆ? ಮೊಟ್ಟೆಗಳು, ಹಾಲು ಅಥವಾ ಗರಿಗಳು? ಮೊಟ್ಟೆಗಳು, ಸೂಪರ್.
ಯಾವ ಸಾಕಿದ ಪ್ರಾಣಿ ಜಿಗಿಯಲು ಸಾಧ್ಯವಿಲ್ಲ? ಹಂದಿ, ಕುರಿ ಅಥವಾ ಕುದುರೆ? ಉತ್ತರ ಹಂದಿ. ಒಬ್ಬ ರೈತ ಹಿಟ್ಟಿಗಾಗಿ ಏನು ಬೆಳೆಯುತ್ತಾನೆ? ಗೋಧಿ, ಮೆಕ್ಕೆಜೋಳ ಅಥವಾ ಸೇಬು? ಸರಿಯಾದ ಉತ್ತರವೆಂದರೆ ಗೋಧಿ. ಒಂದು ಕುದುರೆಯ ವಿಶೇಷ ಪಾದವನ್ನು ಏನೆಂದು ಕರೆಯುತ್ತಾರೆ? ಪಂಜ, ಗೊರಸು ಅಥವಾ ಉಗುರು? ಗೊರಸು ಖಚಿತವಾಗಿ. ಸಸ್ಯಗಳು ಮಣ್ಣಿನಲ್ಲಿ ಬಲವಾಗಿ ಬೆಳೆಯಲು ಯಾವುದು ಸಹಾಯ ಮಾಡುತ್ತದೆ? ಪೋಷಕಾಂಶಗಳು, ಕಲ್ಲುಗಳು ಅಥವಾ ಮರಳು? ಪೋಷಕಾಂಶಗಳು ಭಲೆ. ಒಂದು ಹಟ್ಟಿಯ ಬೆಕ್ಕಿನ ಮುಖ್ಯ ಕೆಲಸ ಯಾವುದು? ಇಲಿ ಹಿಡಿಯುವುದು, ಕುರಿ ಕಾಯುವುದು ಅಥವಾ ಗಾಡಿ ಎಳೆಯುವುದು? ಹೌದು, ಅದು ಇಲಿ ಹಿಡಿಯುವುದು ಆಗಿತ್ತು. ಹಸುಗಳು ಆಹಾರವನ್ನು ಎರಡು ಬಾರಿ ಏಕೆ ಜಗಿಯುತ್ತವೆ? ರುಚಿ, ಜೀರ್ಣಿಸಿಕೊಳ್ಳಲು ಅಥವಾ ಆಟವಾಡಲು? ಉತ್ತರ ಜೀರ್ಣಿಸಿಕೊಳ್ಳಲು. ಕೋಳಿಯ ಮನೆಯನ್ನು ಏನೆಂದು ಕರೆಯುತ್ತಾರೆ? ಕೋಳಿಮನೆ, ಗೂಡು ಅಥವಾ ಲಾಯ? ಊಹಿಸಿದಿರಾ, ಅದು ಕೋಳಿಮನೆ. ಕುರಿಗಳ ಗುಂಪನ್ನು ಏನೆಂದು ಕರೆಯುತ್ತಾರೆ? ಹಿಂಡು, ಹಿಂಡು ಅಥವಾ ಗುಂಪು? ಸರಿಯಾದ ಉತ್ತರವೆಂದರೆ ಹಿಂಡು. ಕುದುರೆಗಳು ವಿಶೇಷ ಬೂಟುಗಳನ್ನು ಏಕೆ ಧರಿಸುತ್ತವೆ? ಶೈಲಿ, ರಕ್ಷಣೆ ಅಥವಾ ವೇಗವಾಗಿ? ರಕ್ಷಣೆ, ಸೂಪರ್. ಹಾಲಿನಿಂದ ಯಾವ ಆಹಾರವನ್ನು ತಯಾರಿಸಲಾಗುತ್ತದೆ? ಚೀಸ್, ಬ್ರೆಡ್ ಅಥವಾ ಕ್ಯಾಂಡಿ? ಚೀಸ್ ಅಷ್ಟೇ.
ರೈತರಿಗೆ ಅನೇಕ ವಸ್ತುಗಳನ್ನು ಸಾಗಿಸಲು ಏನು ಸಹಾಯ ಮಾಡುತ್ತದೆ? ಕೈಗಾಡಿ, ಬುಟ್ಟಿ ಅಥವಾ ಬೆನ್ನಿಗೆ? ಸರಿಯಾದ ಉತ್ತರ ಕೈಗಾಡಿ. ಕೋಳಿಯ ಕೊಕ್ಕು ಏನು ಮಾಡುತ್ತದೆ? ಹಾಡುವುದು, ತಿನ್ನುವುದು ಅಥವಾ ಮಲಗುವುದು? ತಿನ್ನುವುದು. ತುಂಬಾ ಚೆನ್ನಾಗಿದೆ. ಯಾವ ತರಕಾರಿ ಭೂಮಿಯ ಅಡಿಯಲ್ಲಿ ಬೆಳೆಯುತ್ತದೆ? ಕ್ಯಾರೆಟ್, ಟೊಮೆಟೊ ಅಥವಾ ಸೇಬು? ಇದು ಕ್ಯಾರೆಟ್. ಹುಲ್ಲು ಜಾನುವಾರುಗಳಿಗೆ ಏನು ನೀಡುತ್ತದೆ? ಮೃದು ಹಾಸಿಗೆ, ಉಷ್ಣತೆ ಅಥವಾ ಶಕ್ತಿ? ಶಕ್ತಿ, ಭಲೆ. ಕೋಳಿಗಳು ಮೊಟ್ಟೆಗಳನ್ನು ಹೇಗೆ ಬೆಚ್ಚಗಿಡುತ್ತವೆ? ಅವುಗಳ ಮೇಲೆ ಕುಳಿತು, ಕಂಬಳಿಗಳು ಅಥವಾ ಬೆಂಕಿ? ಅವುಗಳ ಮೇಲೆ ಕುಳಿತು, ಭಲೆ. ಹಂದಿಯ ಮೂಗು ವಿಶೇಷ ಏಕೆ? ಆಹಾರವನ್ನು ವಾಸನೆ ಮಾಡುತ್ತದೆ, ಭೂಮಿಯನ್ನು ಅಗೆಯುತ್ತದೆ ಅಥವಾ ಸುಂದರವಾಗಿ ಕಾಣುತ್ತದೆ? ಭೂಮಿಯನ್ನು ಅಗೆಯುತ್ತದೆ, ಅಷ್ಟೇ. ಕುದುರೆಯ ಬಾಲ ಏನು ಮಾಡುತ್ತದೆ? ನೊಣಗಳನ್ನು ಓಡಿಸುತ್ತದೆ, ನಮಸ್ಕಾರ ಹೇಳುತ್ತದೆ ಅಥವಾ ವಸ್ತುಗಳನ್ನು ಹಿಡಿಯುತ್ತದೆ? ನೊಣಗಳನ್ನು ಓಡಿಸುತ್ತದೆ, ಖಚಿತವಾಗಿ. ಮೇಕೆಗಳು ಏನು ಏರಲು ಇಷ್ಟಪಡುತ್ತವೆ? ಮರಗಳು, ಪರ್ವತಗಳು ಅಥವಾ ಬೇಲಿಗಳು? ಪರ್ವತಗಳು. ಗುರಿ ಮುಟ್ಟಿದೆ. ಬಾತುಕೋಳಿಗಳು ನೀರಿನ ಮೇಲೆ ತೇಲಲು ಏನು ಸಹಾಯ ಮಾಡುತ್ತದೆ? ಹಗುರವಾದ ಮೂಳೆಗಳು, ಎಣ್ಣೆಯುಕ್ತ ಗರಿಗಳು ಅಥವಾ ದೊಡ್ಡ ಪಾದಗಳು? ಸರಿಯಾದ ಉತ್ತರ ಎಣ್ಣೆಯುಕ್ತ ಗರಿಗಳು.
ಉಣ್ಣೆ ನಮ್ಮನ್ನು ಹೇಗೆ ಬೆಚ್ಚಗಿಡುತ್ತದೆ? ಗಾಳಿಯನ್ನು ಹಿಡಿಯುತ್ತದೆ, ಶಾಖವನ್ನು ಉತ್ಪಾದಿಸುತ್ತದೆ ಅಥವಾ ಭಾರವಾಗಿರುತ್ತದೆ. ಗಾಳಿಯನ್ನು ಹಿಡಿಯುತ್ತದೆ. ತುಂಬಾ ಚೆನ್ನ. ಬೀಜಗಳು ಸಸ್ಯಗಳಾಗಲು ಏನು ಸಹಾಯ ಮಾಡುತ್ತದೆ? ಸೂರ್ಯ ಮತ್ತು ನೀರು, ಸಂಗೀತ ಅಥವಾ ಆಟಿಕೆಗಳು. ಹೌದು, ಅದು ಸೂರ್ಯ ಮತ್ತು ನೀರು ಆಗಿತ್ತು. ಹಂದಿಗಳ ಗುಂಪಿಗೆ ಏನಂತಾರೆ? ಹಿಂಡು, ಸೌಂಡರ್ ಅಥವಾ ಗುಂಪು. ಸೌಂಡರ್ ಖಚಿತವಾಗಿ. ಬಾತುಕೋಳಿಗಳು ತಮ್ಮ ರೆಕ್ಕೆಗಳಿಗೆ ಏಕೆ ಎಣ್ಣೆ ಹಚ್ಚುತ್ತವೆ? ಹೊಳಪಿಗೆ, ನೀರು ನಿರೋಧಕ ಅಥವಾ ಹಾರಲು. ಸರಿಯಾದ ಉತ್ತರ ನೀರು ನಿರೋಧಕ. ಮಣ್ಣನ್ನು ಸಸ್ಯಗಳಿಗೆ ಆರೋಗ್ಯಕರವಾಗಿ ಏನು ಮಾಡುತ್ತದೆ? ಕಲ್ಲುಗಳು, ಎರೆಹುಳುಗಳು ಅಥವಾ ಒಣ ಎಲೆಗಳು. ಎರೆಹುಳುಗಳು ಮಾಡಿದ್ದೀರಿ. ಯಾವ ಪ್ರಾಣಿ ಬಹುತೇಕ ಸುತ್ತಲೂ ನೋಡುತ್ತದೆ? ಹಸು, ಕುದುರೆ ಅಥವಾ ಹಂದಿ. ಕುದುರೆ. ಭಲೆ. ಸೈಲೋ ಯಾವುದಕ್ಕೆ ಬಳಸಲಾಗುತ್ತದೆ? ಧಾನ್ಯ ಸಂಗ್ರಹ, ಪ್ರಾಣಿವಾಸ ಅಥವಾ ಟ್ರ್ಯಾಕ್ಟರ್ ನಿಲ್ಲಿಸಲು. ಧಾನ್ಯ ಸಂಗ್ರಹ. ತುಂಬಾ ಚೆನ್ನಾಗಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮೋಜಿನ ರಸಪ್ರಶ್ನೆಗಳಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.